Hi friends, welcome back to YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಹಿಳೆಯರಿಗಾಗಿನೇ ಒಂದು ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಅಂದರೆ ಗೌರ್ಮೆಂಟ್ ಕಡೆಯಿಂದ ಫ್ರೀಯಾಗಿ ಎಂಬ್ರಾಯ್ಡ್ರಿ ಮಿಷನ್ನ ಕೊಡ್ತಾ ಇದ್ದಾರೆ. ಈ ಮೊದಲೆಲ್ಲ ಟೈಲರಿಂಗ್ ಮಿಷನ್ನ ಫ್ರೀಯಾಗಿ ಕೊಟ್ಟಿದ್ರು. ಗೌರ್ಮೆಂಟ್ ಕಡೆಯಿಂದ ಟೈಲರಿಂಗ್ ಮಿಷನ್ ಫ್ರೀಯಾಗಿ ಬರ್ತಾ ಇತ್ತು. ಆದರೆ ಇವಾಗ ಎಂಬ್ರಾಯ್ಡ್ರಿ ಮಿಷನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಮಹಿಳೆಯರಲ್ಲಿ ಸ್ವ ಉದ್ಯೋಗವನ್ನು ಉತ್ತೇಜಿಸಲು, ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರಿಗೆ ಜೀವನೋಪಾಯಕ್ಕೆ ಅಂತ ಹೇಳಿ ಬೆಂಬಲ ನೀಡಬೇಕು ಅಂತ ಹೇಳಿ ಈ ಥರ ಒಂದು ಯೋಜನೆನ ಜಾರಿಗೆ ತಂದಿದ್ದಾರೆ. ಸರಿ, ಹಾಗಾದರೆ ಈ ಮಿಷನ್ ನಾವು ತಗೋಬೇಕು ಅಂತ ಹೇಳಿದ್ರೆ, ಫ್ರೀಯಾಗಿ ಎಂಬ್ರಾಯ್ಡ್ರಿ ಮಿಷನ್ ತಗೋಬೇಕು ಅಂತ ಹೇಳಿದ್ರೆ ಅರ್ಜಿ ಎಲ್ಲಿ ಹಾಕಬೇಕು, ಅರ್ಜಿ ಹಾಕಲಿಕ್ಕೆ ಏನೇನು ಬೇಕಾಗುತ್ತೆ ಅಂತ ಇವಾಗ ನೋಡೋಣ ಬನ್ನಿ. ಇದು ಎಂಬತ್ತು ಸಾವಿರ ಮಿಷನನ್ನು ಜೊತೆಗೆ ಹತ್ತು ಸಾವಿರ ಕಿಟ್ಟನ್ನು ಕೂಡ ಕೊಡ್ತಾ ಇದ್ದಾರೆ. ಇದ್ರ ಜೊತೆ, ಮಿಷನ್ ಜೊತೆ ಹತ್ತು ಸಾವಿರ ಕಿಟ್ ಕೂಡ ಬರ್ತಾ ಇದೆ. ಎಂಬತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಎಂಬ್ರಾಯ್ಡ್ರಿ ಮಿಷನ್ ಜೊತೆ ಹತ್ತು ಸಾವಿರ ರೂಪಾಯಿ ಕಿಟ್ಟನ್ನು ಕೂಡ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಈ ಮಿಷನ್ ಪಡೆಯೋದಕ್ಕೆ ಅರ್ಹತೆ ಏನೇನು ಬೇಕಾಗುತ್ತೆ, ಈ ಎಂಬ್ರಾಯ್ಡ್ರಿ ಮಿಷನ್ನ ಫ್ರೀಯಾಗಿ ಪಡಿಬೇಕಪ್ಪ ಅಂತ ಹೇಳಿದ್ರೆ ಏನೇನು ಅರ್ಹತೆ ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. ಒಂದು ಲಕ್ಷಕ್ಕಿಂತ ಕಡಿಮೆ ಆದಾಯ ಹೊಂದಿರಬೇಕು. ಈ ಮಿಷನ್ ನಮ್ಮ ಹೆಣ್ಮಕ್ಳಿಗೆ ಮಾತ್ರ. ಈ ಮಿಷನ್ ನೀವು ಪಡಿಬೇಕು ಅಂತ ಹೇಳಿದ್ರೆ ನಮ್ಮ ಭಾರತದವರೇ ಆಗಿರ್ಬೇಕು. ಹಾಗಾದ್ರೆ ಈ ಮಿಷನ್ ನೀವು ಫ್ರೀಯಾಗಿ ಪಡಿಬೇಕು ಅಂತ ಹೇಳಿದ್ರೆ ವಯಸ್ಸಿನ ಮಿತಿ ವಯಸ್ಸಿನ ಮಿತಿ ಅಂತ ಹೇಳಿದ್ರೆ ಇಪ್ಪತ್ತರಿಂದ ನಲವತ್ತು ವರ್ಷ ವಯಸ್ಸಾಗಿರ್ಬೇಕು. ಅಂದ್ರೆ ಇಪ್ಪತ್ತು ವರ್ಷದಿಂದ ಇಪ್ಪತ್ತು ವರ್ಷ ಮೇಲೆ ಮತ್ತೆ ನಲವತ್ತು ವರ್ಷ ಒಳಗಡೆ ವಯಸ್ಸಿರಬೇಕು. ಬಿ ಪಿ ಎಲ್ ಕಾರ್ಡ್ ಇರಲೇಬೇಕು. ಈ ಮಿಷನ್ ನೀವು ಫ್ರೀಯಾಗಿ ಪಡಿಬೇಕಪ್ಪ ಅಂತ ಹೇಳಿದ್ರೆ ನಿರುದ್ಯೋಗಿ, ಅಂದರೆ ಲೇಡೀಸ್ಗೆ ಮನೆಯಲ್ಲೇ ಇರ್ತಾರೆ ಅಲ್ವಾ, ಏನು ಕೆಲಸ ಇರಲ್ಲ, ಅವರು ಯಾವ ಜಾಬನ್ನು ಮಾಡ್ತಾ ಇರಲ್ಲ, ನಿರುದ್ಯೋಗಿಗಳಿಗೆ ಈ ಅವಕಾಶ ಸಿಗುತ್ತೆ. ವಿಶೇಷ ಆದ್ಯತೆಗಳು ಏನಪ್ಪಾ ಅಂತ ಹೇಳಿದ್ರೆ, ಅಂದರೆ ಮೇಯ್ನಾಗಿ ವಿಧವೆಯರು, ಅಂಗವಿಕಲರು ಮತ್ತು ಎಸ್ ಸಿ ಎಸ್ ಟಿ ಆಗಿರ್ಬೋದು, ಒ ಬಿ ಸಿ ವರ್ಗಗಳಿಗೆ ಸೇರಿದವರ ವಿಶಿಷ್ಟ ಆದ್ಯತೆ ನೀಡಲಾಗುತ್ತಿದೆ. ಮತ್ತು ಮೇನ್ ಪಾಯಿಂಟ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮೇನ್ ಆಗಿ ನಿಮಗೆ ಟೈಲರಿಂಗ್ ಬರ್ತಾ ಇರಬೇಕು. ಹಾಗಾದ್ರೆ ಅರ್ಜಿ ಸಲ್ಲಿಸಲಿಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. ಆಧಾರ್ ಕಾರ್ಡ್, ಅಂದರೆ ನಿಮ್ಮದು ಆಧಾರ್ ಕಾರ್ಡ್ ಇರುತ್ತಲ್ವ, ಆಧಾರ್ ಕಾರ್ಡು, ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಮತ್ತು ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ. ಇಲ್ಲ ವಯಸ್ಸಿನ ಪುರಾವೆ ಅಂತ ಹೇಳ್ತಾರೆ. ಇಲ್ಲ ನಿಮ್ಮದು ಐಡೆಂಟಿ ಕಾರ್ಡ್ ಇರುತ್ತೆ ಅಲ್ವಾ, ಅಂದರೆ ವೋಟರ್ I D ಇರುತ್ತೆ ಅಲ್ವಾ, ವೋಟರ್ I D ಅಥವಾ ಜನನ ಪ್ರಮಾಣ ಪತ್ರ ಕೂಡ ಇದ್ರೂ ಕೂಡ ಓಕೆನೆ. ಪಡಿತರ ಚೀಟಿ ಇಲ್ಲ ಬಿ ಪಿ ಎಲ್ ಕಾರ್ಡ್, ಇವೆರಡರಲ್ಲಿ ಒಂದು ಬೇಕಾಗುತ್ತೆ. ಮತ್ತೇನಪ್ಪ ಅಂತ ಹೇಳಿದ್ರೆ ಸಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಪ್ರಮಾಣ ಪತ್ರ ಮತ್ತೆ ನಿವಾಸ ಪ್ರಮಾಣ ಪತ್ರ. ಮತ್ತೆ ನೀವು ಹ್ಯಾಂಡಿಕ್ಯಾಪ್ಟ್ ಆಗಿದ್ರಿ ಅಂತ ಹೇಳಿದ್ರೆ ಅಂಗವಿಕಲ ಪ್ರಮಾಣ ಪತ್ರ ಅಂತ ಕೊಡ್ತಾರಲ್ವಾ, ಅದು ಕೂಡ ಬೇಕಾಗುತ್ತೆ. ಜಾತಿ ಪ್ರಮಾಣ ಪತ್ರ ಕೂಡ ಮೇನ್ ಆಗಿ ಬೇಕಾಗುತ್ತೆ. ನಿಮ್ಮ ಹೆಸರು, ವಿಳಾಸ ಮತ್ತು ಫೋನ್ ನಂಬರ್ ಕೊಟ್ಟು ಆನ್ಲೈನಲ್ಲಿ ನೀವು ಅರ್ಜಿನ ಸಲ್ಲಿಸ್ಬೋದು. ನೋಡಿ, ಗೌರ್ಮೆಂಟ್ ಕಡೆಯಿಂದ ನಮ್ಮ ಹೆಣ್ಮಕ್ಳಿಗೋಸ್ಕರ ಅಂತ ಹೇಳಿ ಈ ಥರ ಒಂದು ಯೋಜನೆನ ಜಾರಿಗೆ ತಂದಿದ್ದಾರೆ. ಇದರ ಉಪಯೋಗನ ನೀವೆಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಿಮಗಲ್ಲ ಅಂತ ಹೇಳಿದರು, ನಿಮಗೆ ಗೊತ್ತಿರೋರ್ಗೆ ಯಾರಿಗಾದ್ರೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಈ ಒಂದು ಯೋಜನೆಯಿಂದ ಫ್ರೀಯಾಗಿ ಎಂಬ್ರಾಯ್ಡ್ರಿ ಮಿಷನ್ ಸಿಗುತ್ತೆ, ಅವರು ಒಂದು ಜೀವನ ಕಟ್ಕೊಳ್ಳಿಕ್ಕೆ ಸಹಾಯವಾಗುತ್ತೆ ಅಲ್ವಾ. ಓಕೆ, ಹಾಗಾದರೆ ನೆಕ್ಸ್ಟ್ ವಿಡಿಯೋಲ್ಲ ಮತ್ತೆ ಸಿಗೋಣ. Bye friends.